ಮಲೆನಾಡಿನಲ್ಲಿ ಮುಂಗಾರು ಚುರುಕುಗೊಂಡಿದ್ದು ವಿಶ್ವವಿಖ್ಯಾತ ಜೋಗ ಜಲಪಾತ ಕಣ್ಮನ ಸೆಳೀತಾ ಇದೆ. ಪ್ರವಾಸಿಗರ ದಂಡೆ ಜೋಗದತ್ತ ಆಗಮಿಸ್ತಾ ಇದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮಂಜು ಕವಿದ ಜೋಗ ಜಲಪಾತ ನೋಡೋದೇ ಒಂದು ಸುಂದರ ಅನುಭವ. ಮಳೆಗಾಲದಲ್ಲಿ ಜೋಗ ಜಲಪಾತ ನೋಡ ನೋಡ್ತಿದ್ದಂತೆ ಮಂಜಿನ ನಡುವೆ ಕಾಣದಂತಾಗುತ್ತೆ. ಕೆಲ ಸಮಯದಲ್ಲೇ ಮಂಜು ಸರಿದು ಜಲಪಾತ ದರ್ಶನ ನೀಡುತ್ತೆ. ಮಂಜಿನಾಟ ಮನಸ್ಸಿಗೆ ಮುದ ನೀಡುತ್ತಿದ್ದು ಪ್ರವಾಸಿಗರು ಜೋಗ ಜಲಪಾತ ನೋಡಲು ಆಗಮಿಸ್ತಾ ಇದ್ದಾರೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಿಶ್ವವಿಖ್ಯಾತ ಜೋಗದ ವೈಭವ ಮರುಕಳಿಸಿದೆ. ರಾಜ ರಾಣಿ ರೋರರ್ ಹಾಗೂ ರಾಕೆಟ್ನ ಅಬ್ಬರ ಹೆಚ್ಚಾಗಿದ್ದು ಧುಮ್ಮುಕ್ಕುವ ಜಲಧಾರೆಗಳು ಪ್ರವಾಸಿಗರನ್ನ ಕೈಬೀಸಿ ಕರೀತಿವೆ.
ಶರಾವತಿ ಭಾಗದಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ವಿಶ್ವವಿಖ್ಯಾತ ಜೋಗ ಜಲಪಾತ ಮೈದುಂಬಿ ಹರಿತಿರುವಂಥದ್ದು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವಂಥ ವಿಶ್ವವಿಖ್ಯಾತ ಜೋಗದ ಸೊಬಗನ್ನ ನೋಡಲಿಕ್ಕೆ ಪ್ರವಾಸಿಗರ ದಂಡು ಆಗಮಿಸುತ್ತಿರುವಂಥದ್ದು. ರಾಜ ರಾಣಿ ರೋರರ್ ರಾಕೆಟ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಪ್ರತಿನಿತ್ಯವಾಗಿ ಬರ್ತಿದ್ದಾರೆ. ಶರಾವತಿ ಕಣಿವೆ ಭಾಗದಲ್ಲಿ ಕಳೆದ 2-3 ದಿನಗಳಿಂದ ಧಾರಾಕಾರವಾಗಿ ಮಳೆ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ಜೋಗದ ಸೊಬಗು ಮತ್ತಷ್ಟು ಹೆಚ್ಚಿರುವ.
ಸುರಿಯುವ ಮಳೆ ನಡುವೆಯೂ ಭೋರ್ಗರೆಯುವ ಜೋಗ ಜಲಪಾತ ಎಂಥವರನ್ನಾದರೂ ಮಂತ್ರಮುಗ್ಧರನ್ನಾಗಿಸುತ್ತೆ. Bhimanayak S, Republic Kannada, Shivamogga.
Channapatna ಉಪಚುನಾವಣಾ ಅಖಾಡ ದಿನೇ ದಿನೇ ರಂಗೇರ್ತಾನೆ ಇದೆ. ಇಷ್ಟು ದಿನ ಡಿಕೆಶಿಯೇ ಅಖಾಡ ಕಿಳಿತಾರೆ ಅನ್ನೋ ಸುದ್ದಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇತ್ತು. ಆದ್ರೆ ಈಗ ಸ್ವತಃ ಡಿಕೆಶಿ ಅವರೇ ಅಚ್ಚರಿಯ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ ಅಂತ ಸುಳಿವು ನೀಡಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಧಾನಸಭಾ ಉಪಚುನಾವಣೆ ಘೋಷಣೆಯಾಗುವ ಮುನ್ನವೇ ಚನ್ನಪಟ್ಟಣ ಕ್ಷೇತ್ರ ರಂಗೇರಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ಚನ್ನಪಟ್ಟಣದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಮತದಾರರನ್ನ ವಿಶ್ವಾಸಕ್ಕೆ ಪಡೆಯಲು ಡಿಕೆಶಿ ಕಸರತ್ತು ನಡೆಸಿದ್ದಾರೆ. ಚನ್ನಪಟ್ಟಣದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿದ ಡಿಕೆಶಿ ಜನರ ಸಮಸ್ಯೆಗೆ ಸ್ಪಂದಿಸಿ ಪರಿಹಾರ ಒದಗಿಸುವುದೇ ಮುಖ್ಯ ಅಂತ ಹೇಳಿದ್ದಾರೆ.
ಇಲ್ಲಿ ಆಯ್ತು, ಹಂಗೆ ಅನ್ಕೊಳ್ಳಿ, ಪರವಾಗಿಲ್ಲ,
ತಪ್ಪೇನು?
ಬೈ ಎಲೆಕ್ಷನ್ ಅನ್ಕೊತಾನೆ ಅನ್ಕೊಳ್ಳಿ. ಜನಕ್ಕೆ ಸ್ಪಂದನೆ ಮಾಡ್ಬೇಕಲ್ಲ.
ಬೈ ಎಲೆಕ್ಷನ್ನೇ ಅನ್ಕೊಳ್ಳಿ, ಏನು ತಪ್ಪೇನಿದೆ? ಹಾಂ, ಶಾಸಕರಿಲ್ಲ, ಶಾಸಕರಿದ್ರೆ ನಾನ್ಯಾಕೆ ಬರ್ತಿದ್ದೆ? ಇಲ್ಲ ಜಿಲ್ಲೆಲೋ ತಾಲೂಕು ಎಲ್ಲ ಬಂದು ಜಿಲ್ಲಾ ಮಿನಿಸ್ಟ್ರು ಮಾಡ್ಬಿಟ್ಟು ಹೋಗ್ತಿದ್ರು. ಮಾಡ್ಬೇಕಾಯ್ತು, ಯಾರು ಬೇಡ ಅಂತಾರೆ? ಈಗ ಚೇರ್ ಖಾಲಿ ಆಗೋದಕ್ಕೆ ಬಂದು ಕೂತಿದ್ದೆ ನಾನು. ಚೇರಲ್ಲಿ ಕೂತಿದ್ರೆ ಯಾರು ಬರ್ತಿದ್ರಾ? ಬರ್ತಿದ್ರು.
ಡಿಕೆಶಿ ಅವರೇ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಚರ್ಚೆಗೆ ಡಿಕೆಶಿ ಬ್ರೇಕ್ ಹಾಕಿದ್ದಾರೆ. ಯಾರೇ ಅಭ್ಯರ್ಥಿಯಾದ್ರೂ ನನ್ನ ಮುಖ ನೋಡಿ ಓಟ್ ಹಾಕಿ ಅನ್ನೋ ಮೂಲಕ ಅಚ್ಚರಿ ಅಭ್ಯರ್ಥಿ ಕಣಕ್ಕಿಳಿತಾರ ಅನ್ನೋ ಕುತೂಹಲ ಮೂಡಿಸಿದ್ದಾರೆ.
ಯಾರೇ ಅಭ್ಯರ್ಥಿ ಇರಲಿ, ನನಗೆ ಓಟ್ ಹಾಕೋದವರು.
ಅಲ್ಲ ಸರ್, ಇವಾಗ ನೀವು ಮಾಡ್ತಾ ಇರೋದ್ರಿಂದ
ನನಗೆ ಓಟ್ ಹಾಕಿ, ಸುಮ್ಮನೆ ಅದೆಲ್ಲ ನಾಮಿನಿ ಅಷ್ಟೇ, ನನಗೆ ಓಟ್ ಕೇಳ್ತಾ ಇರೋದು.
ಒಟ್ನಲ್ಲಿ ಚನ್ನಪಟ್ಟಣ ಚುನಾವಣಾ ಅಖಾಡ ರಂಗೇರಿದೆ. ಬೈ ಎಲೆಕ್ಷನ್ ದಿನಾಂಕ ಅನೌನ್ಸ್ ಆಗುವ ಮುನ್ನವೇ ಡಿಸಿಎಂ ಡಿಕೆಶಿ ಆಕ್ಟಿವ್ ಆಗಿದ್ದು, ಅಖಾಡಕ್ಕಿಳಿಯುವ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.